ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
ದಿನಾಂಕ ಸೆಪ್ಟೆಂಬರ್ ನಾಲ್ಕು ಎರಡ್ ಸಾವಿರದ ಇಪ್ಪತ್ತೈದರಂದು ಮೈಸೂರಿನ ರ್ಯಾಡಿಸನ್ ಬ್ಲೂ ಹೋಟೆಲ್ನಲ್ಲಿ ಗೋಲ್ಡನ್ ಕ್ರೀಪರ್ ಸಂಸ್ಥೆ ವತಿಯಿಂದ ಆಯೋಜಿಸಿರುವ ಮೂರು ದಿನಗಳ ವಿನೂತನ ಆಭರಣಗಳ ಪ್ರದರ್ಶನ ಮತ್ತು ಮಾರಾಟದ ಜ್ಯುವೆಲರಿ ಶೋ ಮೇಳಕ್ಕೆ ನಟಿ ಅಮೃತ ಪ್ರೇಮ್ ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ಆಯೋಜಕರಾದ ಗೋಲ್ಡನ್ ಕ್ರೀಪರ್ ಸಂಸ್ಥೆಯ ಬಿಎನ್ ಜಗದೀಶ್, ಹೇಮಲತಾ ಜಗದೀಶ್, ಉದ್ಯಮಿಗಳಾದ ಪಲ್ಲವಿ ಸಿಟಿ ರವಿ, ಗೀತಾ ಸಂಜಯ್ ಸ್ವಾಮಿ, ರಮ್ಯಾ ಕಾಂತರಾಜ್ ಅರಸ್, ಕುಸುಮ ಜಗನ್ನಾಥ್ ಶೆಣೈ, ಅನುಷಾ ಗೋವಿಂದ ಶೆಣೈ, ಇಂಟೀರಿಯರ್ ಡಿಸೈನರ್ ಮೋನಿಕಾ ಭಂಡಾರಿ, ಮಾಜಿ India Universe queen doctor Hema Malini Lakshman, Inner Wheel Club ಗೋಲ್ಡ್ನ ಅಧ್ಯಕ್ಷ doctor H S Tanuja, architects Chaitra Rangaswamy, ನಟಿ ವರ್ಷಾ ಬಾಲ್ಯಡ್ಡ, ಆಶೀಶ್ ಡಾರ್ಲಾ, ಸುರೇಶ್ ಡಾರ್ಲಾ, ವಾಂಶ್ ಡಾರ್ಲಾ, ಅಜಯ್ ವೈಷ್ಣವ್, ಕೇಸಾರಾಮ್ ಸಿರ್ವಿ ಹಾಗೂ ಮತ್ತಿತರರು ಉಪಸ್ಥಿತರಿದ್ದರು.
ಆ, ಎಲ್ರಿಗೂ ನಮಸ್ಕಾರ. ಇವತ್ತು ಮೈಸೂರಿನಲ್ಲಿ ಎರಡನೇ ಸತಿ ಜ್ಯುವೆಲ್ರಿ ಶೋ ನಡೀತಿದೆ. ಆ್ಯಂಡ್ it's special ಏನಂದ್ರೆ ದರ್ಸ್ ದಸರಾ ಆ್ಯಂಡ್ ದೀಪಾವಳಿ ಎಡಿಷನ್ ನಡೀತಿದೆ. ಸೊ ತುಂಬಾ ಖುಷಿ ಆಗ್ತಿದೆ ಆ್ಯಂಡ್ ಎಲ್ಲ ಸ್ಟೋರ್ಸ್ ಫುಲ್ ಆಗಿದೆ. ಇನ್ನ ತುಂಬಾ ಖುಷಿ ಆಗ್ತಿದೆ. ಪರ್ಚೇಸ್ ಇಲ್ಲ. ಡಿಸೈನ್ಸ್ ಫಸ್ಟ್ ಶೋ ಇಂದಾನು ಎಲ್ಲ ಒಂದೊಂದು ಶೋಗೆ ಒಂದೊಂದ್ ಥರ ಯುನೀಕ್ ಡಿಸೈನ್ಸ್ ತರ್ತಿದ್ದಾರೆ. ಸೊ ಇದೆಲ್ಲ ನೋಡಿದಾಗ ತುಂಬಾ ಖುಷಿ ಆಗುತ್ತೆ.
ಹಾಯ್ ಮೈಸೂರಿಯನ್ಸ್, ನಿಮಗೆಲ್ಲ ಒಂದು good news. Like all jewels, ಎಲ್ಲ ಟೈಪ್ ಆಫ್ ಎಮ್ರಾಲ್ಡ್ಸ್ ಎಲ್ಲ ಇಲ್ಲಿದೆ. Like diamonds, gold, different type of stones ಎಲ್ಲ ಇಲ್ಲಿದೆ. ಒನ್ ಸ್ಟಾಪ್ ಒನ್ ಶಾಪ್ ಅಂತ ಅನ್ನೋ ಥರ. So please you come and ಇದು ಲೈಕ್ ದೀಪಾವಳಿ, ದಸರಾಗೆ ಎಲ್ಲ ಬೊಂಬಟ್ ಆಫರ್ ಇದೆ. Just to come and all the best to every stalls. Thank you.
All the very best to this wonderful show. It has twenty brands and uh, very festive, uh, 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 friendly. It's uh, wonderful and uh, great collection. Do come, Mysoreans.
Hi Mysoreans, ತುಂಬಾ ಒಳ್ಳೆ ಕಲೆಕ್ಷನ್ಸ್ ನಮ್ಮ ಮೈಸೂರಿಗೆ ಬಂದಿದೆ. ಎಲ್ಲೂ ಪಕ್ಕ ಪಕ್ಕದ ಅಂಗಡಿಗಳಿಗೆ ಹೋಗಿ ಹುಡ್ಕೋ ಅಂತ ಕಲೆಕ್ಷನ್ಸ್ ಎಲ್ಲ ಇಲ್ಲ, ಅಲ್ಲಿ ಸಿಗಲ್ಲ ಇಲ್ಲಿ ಸಿಗಲ್ಲ ಅಂತೇಳಿ. ಸೊ ಎಲ್ಲಾ ತರದ ಕಣ್ಣಿಗೆ ಮೆಚ್ಚುಗೆ ಆಗುವಂತಹ ಒಳ್ಳೊಳ್ಳೆ ಗೋಲ್ಡ್ ಅಂಡ್ ಡೈಮಂಡ್ಸ್ ಎಲ್ಲಾ ಕಲೆಕ್ಷನ್ಸ್ ಇಲ್ಲಿ ಅವೈಲಬಲ್ ಇದೆ. ಸೊ ಒನ್ಸ್ ವಿಸಿಟ್ ಮಾಡಿ, ತುಂಬಾ ಚೆನ್ನಾಗಿದೆ, ತುಂಬಾ ಒಳ್ಳೊಳ್ಳೆ ಕಲೆಕ್ಷನ್ಸ್ ಇದೆ. Thank you so much.
Sorry, location ಹೇಳಕ್ ಮರ್ತೋಯ್ತು. ರಾಡಿಸನ್ ಬ್ಲೂ ಅಲ್ಲಿ ನಡೀತಾ ಇದೆ.
ಎಲ್ಲರಿಗೂ ನಮಸ್ತೆ. ನನ್ನ ಹೆಸರು ಆಶೀಶ್ ಅಂತ, ಡರ್ಲ ಗೋಲ್ಡ್ ಮೈಸೂರಿಂದ. ನಾವು ರ್ಯಾಡಿಸನ್ ಬ್ಲೂದಲ್ಲಿ ಮೂರು ದಿವಸಕ್ಕೆ ಎಕ್ಸಿಬಿಷನ್ ಹಾಕಿದ್ದೀವಿ, the jewellery show ಅಂತ. That is on fourth, fifth and sixth ಸೆಪ್ಟೆಂಬರ್ಗೆ. ನಾನು ಎಲ್ಲರಿಗೂ ಇನ್ವೈಟ್ ಮಾಡೋಕ್ಕೆ ಇಷ್ಟಪಡ್ತೀನಿ. ಪ್ಲಸ್ ಎಲ್ಲರೂ ಬನ್ನಿ. ಈ ಸೀಸನ್ನಲ್ಲಿ ನಮ್ಮ ಹತ್ರ ಹೊಸ ಡಿಸೈನ್ಸ್ ಇದೆ, ಕಲೆಕ್ಷನ್ಸ್ ಇದೆ, ಕಂಪ್ಲೀಟ್ ಟೆಂಪಲ್ ಜ್ಯುವೆಲ್ರಿ ಐಟಮ್ಸ್ ಇದೆ ಆ್ಯಂಡ್ ಎಕ್ಸ್ಕ್ಲೂಸಿವ್ ರೇಂಜ್ ತೆಗ್ದಿದ್ದೀವಿ that you might have not seen anywhere else. ಎಲ್ಲರಿಗೂ ನಾನು ಇನ್ವೈಟ್ ಮಾಡೋಕ್ಕೆ ಇಷ್ಟಪಡ್ತೀನಿ that you just have to come once and have a look at everything once. ಈ ಮೂರು ದಿವಸವೇ we are offering exclusive discounts, crazy offers. ನಿಮಗೆ ಟೆಂಪಲ್ ಜ್ಯುವೆಲ್ರಿ, ನಕಾಸ್ ಜ್ಯುವೆಲ್ರಿ ಎಲ್ಲ ಸೆವೆನ್ ಪಾಯಿಂಟ್ ನೈನ್ ಪರ್ಸೆಂಟಿಂದ ಸ್ಟಾರ್ಟಿಂಗ್ ಇದೆ ಅಷ್ಟೇ. ನಿಮಗೆ ಬ್ರೇಸ್ಲೆಟ್ಸ್ ಎಲ್ಲ ಬರೀ ಫೈವ್ ಪರ್ಸೆಂಟಿಂದ ಸ್ಟಾರ್ಟಿಂಗ್ ಇದೆ. ಮಾಂಗ್ಲೆ ಚೈನ್ ಎಲ್ಲ ಬರೀ ಸಿಕ್ಸ್ ಪರ್ಸೆಂಟ್, ಫೈವ್ ಪರ್ಸೆಂಟ್ಗೆಲ್ಲ ಒಳ್ಳೊಳ್ಳೆ ಡಿಸೈನ್ ಸಿಗ್ತಿದೆ ನಿಮಗೆ. ನೀವು ನೋಡ್ತಿದ್ದಂಗೆ ನಮ್ಮ ಹತ್ರ ಕಂಪ್ಲೀಟ್ ಡಿಸೈನರ್ ವೇರ್ ಇದೆ, ಬ್ರೈಡಲ್ ಕಾನ್ಸೆಪ್ಟ್ಸ್ ಇದೆ, ಕುಂದನಲ್ಲಿದೆ, ಅನ್ಕಟ್ಟಲ್ಲಿದೆ, ಕಂಪ್ಲೀಟ್ ಸಪ್ರೇಟ್ ಡೈಮಂಡ್ ಸೆಕ್ಷನ್ ಇದೆ, ಪೋಲ್ಕಿ ಜ್ಯುವೆಲ್ರಿ ಇದೆ. So I can go on and on. ಒಂದ್ಸತಿ ಬನ್ನಿ, ನಮಗೆ ಭೇಟಿ ಮಾಡಿ. ನಮಸ್ತೆ, thank you.
Dasara ವಿಶೇಷ ಏನಿದೆ?
ಹಾಂ ಸರ್, ಈ ಸತಿ ದಸರಾಕ್ಕೋಸ್ಕರ ನಾವು ಅಂಬಾರಿ ಕಲೆಕ್ಷನ್ ಅಂತ ತೆಗ್ದಿದ್ದೀವಿ. ಸೊ ಅಂಬಾರಿ ಕಲೆಕ್ಷನ್ ಅಲ್ಲಿ ನಿಮಗೆ ಮಿನಿ ಬ್ರೈಡಲ್ ಜ್ಯುವೆಲ್ರಿ, ಬರೀ ಬ್ರೈಡ್ಸ್ ಅಂತ ಇಲ್ಲ, ಬ್ರೈಡ್ಸ್ ಮೇಡ್ಸ್ಗೆ, ಬ್ರೈಡ್ಸರ್ ಮನೆಯವ್ರಿಗೆ, ಅವ್ರ ಸಿಸ್ಟರ್ಸಿಗೆ ಎಲ್ಲಾನು ಕಂಪ್ಲೀಟ್ ಜ್ಯುವೆಲ್ರಿ, ಮ್ಯಾಚಿಂಗ್ ಜ್ಯುವೆಲ್ರಿ ತೆಗ್ದಿದ್ದೀವಿ. ಸೊ ಈ ದಸರಾ ಹಬ್ಬನ ಜೋರಾಗಿ ಮಾಡೋಣ, ಗೋಲ್ಡಲ್ಲಿ ಇನ್ವೆಸ್ಟ್ ಮಾಡೋಣ, ಎಲ್ಲರೂ ಬನ್ನಿ. Thank you sir. ನನ್ನ ಹೆಸರು ಆಶೀಶ್.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ. ಶ್ರೀಗರಿ ನಿಮ್ಮ ಭಾವನೆಗಳ ಗರಿ. ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.